ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಈ ದುಷ್ಟನನ್ನ, ಈ ದುರುಳನನ್ನ, ಈ ಕಿರಾತಕನನ್ನ, ಈ ಕೊಲೆಗಡುಕನನ್ನ ಎನ್ಕೌಂಟರ್ ಮಾಡಿನೇ ಬಿಸಾಕ್ಬೇಕು. ಎರಡನೇ ಯೋಚನೆ ಮಾಡಬಾರ್ದು. ಮನುಷ್ಯನೇನ್ರಿ ಇವನು? ರಾಕ್ಷಸ, ರಾಕ್ಷಸ ಇವ, ನರರಾಕ್ಷಸ, ನರಹಂತಕ. ಪಾಪ ಆ ಹೆಣ್ಮಗಳು ನೇಹಾ ಹಿರೇಮಠಳನ್ನ ಆ ರೀತಿ ಚುಚ್ಚಿ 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 ಒಂದಲ್ಲ ಎರಡಲ್ಲ ಹತ್ತೆನ್ನೆರಡು ಬಾರಿ ಚಾಕುವಿಂದ ದೇಹ ತುಂಬ ಇರಿದು ಬರ್ಬರವಾಗಿ ಕೊಂದಲ್ಲ ಈ ಕೊಲೆಗಡುಕ. ಸುಮ್ಮನೆ ಬಿಡ್ಬೇಕಾ ಇವನ್ನ? ಅದು ಹಾಡ ಹಗಲೆ, ಎಲ್ಲರ ಮುಂದೆನೆ, ಸಾರ್ವಜನಿಕವಾಗಿ ಜನರ ಮುಂದೆನೆ, ಎಲ್ಲರ ಕಣ್ಣೆದುರುಗಡೆನೆ ಬಂದು ಒಬ್ಬಾಕೆ ಅಮಾಯಕ ಹೆಣ್ಣು ಮಗಳನ್ನ ಈ ರೀತಿ ಕೊನ್ನಲ್ಲ, ಇವನ್ನ ಬಿಡ್ಬೇಕಾ? ಸಾಕಣ್ರಿ. ಕಠಿಣ ಕ್ರಮ ಕೈಗೊಳ್ಳುತ್ತೇವೆ, ತನಿಖೆ ಚುರುಕಾಗಿದೆ, ಬಂಧನ ಮಾಡಲಾಗಿದೆ, ತನಿಖೆ ನಡೆಸುತ್ತಿದ್ದೇವೆ, ಸಾಕ್ರಿ ಇವೆಲ್ಲ. ಏನ್ರಿ ಇದು? ಸಿ, ಇಷ್ಟೇ ಹೇಳಿದ್ರಾರು ಓಕೆ. ಯಾವ ಲೆವೆಲಿಗೆ ಹೋಗ್ತಾರಂದ್ರೆ ಇದು ವೈಯಕ್ತಿಕ ಕಾರಣಕ್ಕೆ ನಡೆದಿರುವಂಥ ಕೊಲೆ ಅಂತ ಹೇಳ್ತಾರೆ. ಯಾರ್ರೀ ಕೇಳ್ಕೊಂಡಿದ್ದೇನೆ ಸುಮ್ಮನೆ ಕೂರ್ತಾರೆ. ಅವರಿಬ್ರು ಪರಸ್ಪರ ಪ್ರೀತಿ ಮಾಡ್ತಾ ಇದ್ರು, ಅದಕ್ಕೋಸ್ಕರ ಆಗಿರೋದಿದು ಅಂತಾರೆ. ಹಿಂಗೆಲ್ಲ ಮಾತಾಡಕ್ಕಾದ್ರೂ ಹೆಂಗ್ ಮನ್ಸು ಬರುತ್ತೆ? ನಡೆದಿರೋದೇನು? ಆ ಆ ಸಿ ಸಿ ಟಿ ವಿ ದೃಶ್ಯ ಇದೆ, ನಾವು ಹಾಕಿ ತೋರಿಸ್ಲಿಕ್ಕೂ ಸಾಧ್ಯ ಇಲ್ಲ ನಿಮಗೆ. ಅಂತ ಬರ್ಬರವಾದ ಕೊಲೆಯ ದೃಶ್ಯ ಕಣ್ಣೆದುರುಗಡೆ ನೋಡ್ತಾ ಹೀಗೆ ಹೇಗೆ ಮಾತನಾಡ್ಲಿಕ್ಕೆ ಮನ್ಸು ಬರುತ್ತೆ? ಅದು ಆಕೆ ಒಬ್ಬ ಕಾಂಗ್ರೆಸ್ ಕಾರ್ಪೊರೇಟರ್ನ ಮಗಳು. ನಾಳೆ ಅವನಿಗೂ ಏನೇನು ಹಳೆಪಟ್ಟಿ ಕಟ್ಬಿಡ್ತಾರೋ ಹೇಳಕ್ಕೆ ಸಾಧ್ಯ ಇಲ್ಲ ಆ ಮನುಷ್ಯನಿಗೆ. ಆತ ಹೆತ್ತ ಕರುಳು, ಆತ ನೋವನ್ನು ಹೇಳ್ಕೊತಾ ಇದ್ದಾನೆ. ಆದರೆ ಅಧಿಕಾರದಲ್ಲಿ ಕೂತವರು ಇದು ವೈಯಕ್ತಿಕ ಕಾರಣಕ್ಕೆ ನಡೆದಂಥ ಕೊಲೆ, ಪರಸ್ಪರ ಪ್ರೀತಿಸ್ತಿದ್ರು, ಹಾಗೆ ಹೀಗೆ ಅಂತಲಿ ಕತೆ ಹೇಳಿದ್ರೆ ಯಾರಿಗೆ ಕೇಳ್ತಾರೆ? ಈ ಕಿರಾತಕ ಕೊಲೆಗಡಕನಿಗೆ ಎಂಥ ಶಿಕ್ಷೆ ಆಗಬೇಕು ಅಂದರೆ, ನಮ್ಮ ಹೆಣ್ಣು ಮಕ್ಕಳ ಬಗ್ಗೆ ಯಾರು ಇಂಥದ್ದನ್ನ ಕಲ್ಪನೆಯೂ ಮಾಡಬಾರ್ದು, ಕನಸಿನಲ್ಲೂ ಬೆಚ್ಚಿ ಬೀಳಬೇಕು ಅಂತ ಅಂತ ಶಿಕ್ಷೆ ಆಗಬೇಕು. ನಾ ಹೇಳದ್ನಲ್ಲ, ಬರೀ ಎನ್ಕೌಂಟರ್ ಅಲ್ಲ, ಅದಕ್ಕಿಂತಲೂ ಭಯಾನಕವಾದ ಶಿಕ್ಷೆ ಯಾವ್ದಾದ್ರು ಇದ್ರೆ ಅದನ್ನು ಕೊಡಬೇಕು. ಯಾರಾದರೂ ತನ್ನ ಪ್ರೀತಿಯನ್ನು ಒಪ್ಕೊಳ್ಳಿಲ್ಲ ಅಂತ ಹೇಳಿ, ನಾ ಲವ್ ಮಾಡ್ತಾ ಇದ್ದೀನಿ, ನಿನ್ನನ್ನು ಲವ್ ಮಾಡಲೇಬೇಕು ಅಂತ ಹೇಳಿ ಬೆನ್ನು ಬಿದ್ದು ಆಕೆ ಈ ಕಿರಾತಕನ ಪ್ರೀತಿ ಒಪ್ಕೊಳ್ಳಿಲ್ಲ ಅಂತ ಹೇಳಿ ಯಾರಾದರೂ ಈ ಥರ ಕೊಲೆ ಮಾಡ್ತಾರ? ಇಷ್ಟು ಬರ್ಬರವಾಗಿ ಮನುಷ್ಯತ್ವ ಇರೋರು ಮಾಡ್ಲಿಕ್ಕೆ ಸಾಧ್ಯನಾ? ರಾಕ್ಷಸ, ಯಮರಾಕ್ಷಸ ಮಾತ್ರ ಈ ರೀತಿ ಮಾಡ್ಲಿಕ್ಕೆ ಸಾಧ್ಯ. ಸಿ, ಈ ನೇಹಾ ಹಿರೇಮಠ, ಈಕೆಯ ತಂದೆ ನಿರಂಜನ ಹಿರೇಮಠ ಅಂತೇಳಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಕಾಂಗ್ರೆಸ್ನ ಕಾರ್ಪೊರೇಟರ್. ಅವರೇ ಹೇಳಿದ್ದಾರೆ, ಇವನು ಬೆನ್ನು ಬಿದ್ದಿದ್ದ ಈಕೆಗೆ, ಬಿ ಸಿ ಎ ಓದ್ತಿದ್ದಾಗಿಂದನೇ ಬೆನ್ನು ಬಿದ್ದಿದ್ದ, ಆದರೆ ಈಕೆ ಆತನ ಪ್ರೀತಿಯನ್ನು ಒಪ್ಕೊಳ್ಳಿಲ್ಲ, ಅದಕ್ಕೋಸ್ಕರ ಕೊಲೆ ಮಾಡ್ತೀನಿ ಅಂತ ಬೆದರಿಕೆ ಕೂಡ ಹಾಕಿದ್ದ. ಅದೇ ಕಾರಣಕ್ಕಾಗಿ ಕಳೆದ ಎರಡು ಮೂರು ತಿಂಗಳಿಂದ ಈಕೆ ಕಾಲೇಜಿಗೂ ಹೋಗ್ತಾ ಇರಲಿಲ್ಲ.
ಅನಿವಾರ್ಯವಾಗಿ ನಿನ್ನೆ ಪರೀಕ್ಷೆ ಪರೀಕ್ಷೆ ಅಟೆಂಡ್ ಮಾಡಲೇಬೇಕು ಅಂತ ಕಾಲೇಜಿಗೆ ಹೋದರೆ ಅದೇ ಟೈಮನ್ನು ಆತ ಕಾದು ನಿಂತು ಬಂದು ಈ ರೀತಿ ಚುಚ್ಚಿ ಕೊಲೆ ಮಾಡ್ತಾನೆ ಅಂದರೆ ಎಲ್ಲಿದ್ದೀವಿ ನಾವು? ಏನು ನಡೀತಾ ಇದೆ? ಇದು ನಾಗರಿಕ ಸಮಾಜವಾ? ಕಾನೂನು ಸುವ್ಯವಸ್ಥೆ ಪ್ರಶ್ನೆ ಯಾಕೆ ಬರೋದಿಲ್ಲ? ಸಿ ವೈಯಕ್ತಿಕ ಮತ್ತೊಂದು ಮಗದೊಂದು ಆಮೇಲೆ ಕಣ್ರಿ. ಕಾನೂನು ಸುವ್ಯವಸ್ಥೆ ಸರಿಯಾಗಿದ್ರೆ ಇಂಥ ಕೊಲೆ ಇಷ್ಟರ ಮಟ್ಟಿಗೆ ಹೀಗೆ ಮಾಡ್ಲಿಕ್ಕೆ ಧೈರ್ಯ ಆದ್ರೂ ಹೇಗೆ ಬರುತ್ತೆ? ಸಿ ಆಗಿರೋದೇನು ಅಂದ್ರೆ, ನೇಹಾ ಹಿರೇಮಠ ಅಂತ ಇಪ್ಪತ್ತ್ಮೂರು ವರ್ಷದ ಹೆಣ್ಮಗಳು ಬಿ ಸಿ ಎ ಮುಗಿಸ್ಬಿಟ್ಟು ಎಂ ಸಿ ಎ ಓದ್ತಾ ಇದ್ದಾಳೆ. ಈ ಕಿರಾತಕ ಫಯಾಜ್ ಈತೆ ಈ ಕಿರಾತಕ ಫಯಾಜ್ ಆಕೆ ಬೆನ್ ಬಿದ್ದಿದ್ದಾನೆ. ನಾನು ಲವ್ ಮಾಡು ಲವ್ ಮಾಡು ಲವ್ ಮಾಡು ಅಂತ ಬೆನ್ ಬಿದ್ದಿದ್ದಾನೆ. ಆಕೆ ಒಪ್ಕೊಂಡಿಲ್ಲ. ಇದು ಅವರ ತಂದೆ ಹೇಳಿರೋ ಮಾತು, ನಾ ಹೇಳ್ತಿರೋದು ಯಾವುದು ಅಂತೆ ಕಂತೆ ಊಹಾಪೋಹ ಅಲ್ಲ, ಅವರ ತಂದೆ ಅಧಿಕೃತವಾಗಿ ನೀಡಿರುವಂತ ಹೇಳಿಕೆ ಇದು. ಇವನು ಈ ಫಯಾಜ್, ಈ ಕಿರಾತಕ ಎಲ್ಲಿ ಅವನು ಅಂದ್ರೆ, ಏನು ಬೆಳಗಾವಿ ಹತ್ರ ಸೌದತ್ತಿ ಇದೆಯಲ್ಲ, ಸೌದತ್ತಿ ಅಲ್ಲಮ್ಮ, ಅಲ್ಲಿ ಮುನವಳ್ಳಿ ಅಂತ ಒಂದು ಹಳ್ಳಿ ಇದೆ, ಅಲ್ಲಿ ಅವನು ಇವನು ಇಲ್ಲಿಗೆ ಓದಕ್ಕೆ ಬಂದಿದ್ದ ಹುಬ್ಳಿ ಧಾರವಾಡಕ್ಕೆ, ಈ ಪ್ರತಿಷ್ಠಿತ ಕಾಲೇಜಿಗೆ ಓದಕ್ಕೆ ಬಂದವನು. ಇಬ್ಬರು ಒಂದೇ ಕಾಲೇಜಲ್ಲಿ ಬಿ ಸಿ ಎ ಒಂದೇ ಸೆಕ್ಷನ್ ಓದ್ತಾ ಇದ್ದವರು. ಈಕೆ ಬಿ ಸಿ ಎ ಮುಗಿಸಿ ಎಂ ಸಿ ಎಗೆ ಹೋಗ್ತಾ ಇದ್ದಾಳೆ. ಅವನು ಆದರೂ ಬೆನ್ ಬಿಟ್ಟಿಲ್ಲ. ಈಕೆ ಬೆನ್ನು ಬಿದ್ದು ದಿನಾ ಲವ್ ಮಾಡು ಲವ್ ಮಾಡು ಅನ್ಲಿ ಬೆನ್ನು ಬಿದ್ದಿದ್ದಾನೆ. ಈಕೆ ಮನೆಯಲ್ಲಿ ಈಕೆಗೆ ಮದುವೆ ಮಾಡಬೇಕು ಅಂಥೇಳಿ ಎಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಈತ ಏಕಾಏಕಿ ಬಂದು ನನ್ನ ಪ್ರೀತಿಯನ್ನು ಈಕೆ ಒಪ್ಕೊಂಡಿಲ್ಲ, ನಿರಾಕರಿಸಿದ್ಲು ಅನ್ನೋ ಕಾರಣಕ್ಕಾಗಿ ಹಿಂಗೆ ಕೊಲ್ತಾನೆ ಅಂದರೆ ಇವನು ಸೈಕೋ ಅಲ್ವಾ? ಇವನು ಮಹಾ ಸೈಕೋ, ಮಹಾ ಕೊಲೆಗಡುಕ, ಮಹಾ ನರಹಂತಕ, ಮಹಾ ಕಿರಾತಕ. ಅದಕ್ಕೆ ಹೇಳಿದೆ ಇಂಥವ್ರನ್ನ ಎನ್ಕೌಂಟರ್ ಮಾಡೇ ಬಿಸಾಕಬೇಕು ಅಂತ. ಎರಡು ಮೂರು ತಿಂಗಳ ನಂತರ ನಿನ್ನೆನೆ ಫಸ್ಟ್ ಆಕಿ ಕಾಲೇಜಿಗೆ ಹೋಗಿರೋದು. ಅದು ಪರೀಕ್ಷೆ ಇದೆ ಅಂತಲಿ ಬೆಳಗ್ಗೆ ಅವಳು ತಮ್ಮ ಹೋಗಿ ಬಿಟ್ಟು ಬರ್ತಾನೆ ಕಾಲೇಜಿಗೆ. ಸಂಜೆ ಅವ್ರ ತಾಯಿ ಸ್ವತಃ ಹೋಗಿದ್ದಾರೆ ಕರ್ಕೊಂಬರಕ್ಕೆ. ಸಂಜೆ ನಾಲ್ಕೂವರೆಗೆ ಕಾಲೇಜಿಗೆ ಹೋಗ್ತಾರೆ. ಕಾಲೇಜ್ ಆವರಣಕ್ಕೆ ಇನ್ನೂ ಪ್ರವೇಶ ಮಾಡಿಲ್ಲ, ಆಗಲೇ ಜನ ಗುಂಪು ಕಟ್ಕೊಂಡ್ಬಿಟ್ಟಿದ್ದಾರೆ. ಅಷ್ಟರೊಳಗಾಗಿ ಆಕೆ ಕ್ಲಾಸ್ ರೂಮಿಂದ ಪರೀಕ್ಷೆ ಮುಗಿಸಿ ಹೊರಗೆ ಬಂದು ಅವ್ರ ತಾಯಿ ಗೇಟಿಂದ ಒಳಗೆ ಹೋಗೋದ್ರ ನಡುವೆ ಕೆಲವೇ ಸೆಕೆಂಡ್ಗಳಲ್ಲಿ ಆತ ಬಂದ, ಬರ್ಬರವಾಗಿ ಹತ್ಯೆ ಮಾಡ್ದ, ಹೋದ. ನೋಡಿ ಎಂತ ಒಂದು ಜೀವ. ಆಕೆ ತಾಯಿ ಹೇಳ್ತಾರೆ, ಈಕೆ ನೆಲದ ಮೇಲೆ ಕಾಲಿಟ್ಟರೆ ಕಾಲಿಗೆ ಮಣ್ಣು ತಾಕುತ್ತೆ ಅಂತ ಹೇಳಿ ಕಾರಲ್ಲಿ ಕರ್ಕೊಂಡೋಗಿ ಕಾರಲ್ಲಿ ಕರ್ಕೊಂಬರ್ತಿದ್ವಿ, ಕಣ್ಣಲ್ಲಿಟ್ಟು ಸಾಕಿದೀವಿ, ಆಕೆನ ಹಿಂಗೆ ಕೊಂದು ಬಿಟ್ನಲ್ಲ, ಇದನ್ನ ನನಗೆ ಒಪ್ಕೊಳಕ್ ಸಾಧ್ಯ ಆಗ್ತಾ ಇಲ್ಲ, ನನ್ನ ಮಗಳು ಬದುಕಿದ್ದಾಳೆ ಅಂತ ನಾನು ಅನ್ಕೋತೀನಿ ಅಂತ ಆಕೆ ತಾಯಿ. ಸಿ ಪೊಲೀಸ್ನವ್ರು ಕೊಟ್ಟಿರೋ ರಿಪೋರ್ಟು, ಇಬ್ರು ಲವ್ ಮಾಡ್ತಾ ಇದ್ರು, ಆಕೆ ಇತ್ತೀಚೆಗೆ ದೂರ ಆಗಿದ್ಲು, ಅದಕ್ಕೋಸ್ಕರ ಅವ್ನು ಕೊಲೆ ಮಾಡ್ದ ಅಂತೇಳಿ. ಅಲ್ರಿ, ಅದು ಏನಿರಲಿ, what ever, ಉಳಿದಿದ್ದೆಲ್ಲ ಸೆಕೆಂಡ್ರಿ. ಆತ ಕೊಲೆ ಮಾಡಿರುವ ರೀತಿಯನ್ನ ನೋಡಿ, ಎಂಥ ಬರ್ಬರವಾದ ಹತ್ಯೆ ಅದು. ಇನ್ನೊಂದು ಕಡೆ ಬಿ ಜೆ ಪಿಯವರು ಇದು ಲವ್ ಜಿಹಾದ್ ಅಂತ ಹೇಳ್ತಾ ಇದ್ದಾರೆ. ನಾಲ್ಕೈದು ಜನ ಸೇರ್ಕೊಂಡಿದ್ದಾರೆ ಅವರು, ಒಬ್ಬನೇ ಅಲ್ಲ, ನಾಲ್ಕೈದು ಜನ ಇದ್ದಾರೆ ಅನ್ನೋ ಆಪಾದನೆಯನ್ನು ಅವರು ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಇದು ವೈಯಕ್ತಿಕ ಕಾರಣಕ್ಕಾಗಿರೋ ಮರ್ಡರ್ ಅಂತ ಹೇಳಿದ್ದಾರೆ. ಅದಕ್ಕೆ ಅವ್ರ ತಂದೆ ನೇಹಾ ಹಿರೇಮಠ್ ತಂದೆ ನಿರಂಜನ ಹಿರೇಮಠ್, ಕಾಂಗ್ರೆಸ್ ಕಾರ್ಪೊರೇಟರ್ ಅವರು, ಅವರೇ ಹೇಳಿದ್ದಾರೆ, ವೈಯಕ್ತಿಕ ಏನಿರುತ್ತೆ ಸ್ವಾಮಿ, ನಾವೇನು ಸಂಬಂಧಿಕರ, ನಾವೇನಾದ್ರು ವ್ಯವಹಾರ ಮಾಡಿದೀವ, ನಮ್ದೇನಿದೆ, ಅಥವಾ ಅವರಿಬ್ಬರಾದ್ರೂ ಏನಾದ್ರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇದ್ರ, ಏನೇನೂ ಇರಲಿಲ್ಲ. ಈಕೆ ಆತನ್ನ ಪ್ರೀತಿಸ್ಲಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ಆತ ಕೊಲೆ ಮಾಡಿದ್ದಾನೆ. ನಮ್ಮ ಮನೆತನದ ಮರ್ಯಾದೆಯನ್ನು ಬೀದಿಯಲ್ಲಿ ತೆಗಿಬೇಡಿ ಅಂತ ಹೇಳಿ ನಿರಂಜನ ಹಿರೇಮಠ ನೇರವಾಗಿ ಮುಖ್ಯಮಂತ್ರಿಗಳಿಗೆ ಹೇಳಿದ್ದಾರೆ. ಸಿ ಇವೆಲ್ಲ ನಡೆದಿರುವಂಥ ಘಟನೆಗಳು, ಅವ್ರು ಕೊಟ್ಟಿರುವಂಥ ಹೇಳಿಕೆ, C C T V footage ಇದೆ, ಎಲ್ಲವೂ ಕಣ್ಣಿಗೆ ಕಟ್ಟದಾಗಿದೆ. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ?
ಈಗಾಗಲೇ ಫಯಾಜ್ನ ಅರೆಸ್ಟ್ ಮಾಡಿದ್ದೀವಿ ಅಂತ ಪೊಲೀಸ್ನವ್ರು ಹೇಳಿದ್ದಾರೆ, ತನಿಖೆ ನಡೀತಿದೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. What ever, ಆದರೆ ನೋಡಿ, ಇಂಥವ್ರನ್ನ ಮಟ್ಟ ಹಾಕದೆ ಹೋದರೆ, ಹೆಡೆಮುರಿ ಕಟ್ಟದೆ ಹೋದರೆ ಇಡೀ ಸಮಾಜಕ್ಕೆ, ಇಡೀ ದೇಶಕ್ಕೆ ಇವರು ಮಾರಕ. ತನಿಖೆ ನಡೆಯೋದಕ್ಕೂ ಮೊದಲೇ ಕೆಲವರೆಲ್ಲ ಕ್ಲೀನ್ ಚಿಟ್ ಕೊಡೋ ರೀತಿಯಲ್ಲಿ ಮಾತನಾಡೋದಿದೆಯಲ್ಲ, ತಪ್ಪಾಗುತ್ತೆ. ದೆಹಲಿಯಲ್ಲಿ ನಡೆದಂಥ ಘಟನೆ ನನ್ನ ಕಣ್ಮುಂದೆ ಬರುತ್ತೆ. ಒಬ್ಬಾಕೆಯನ್ನ ತುಂಡು ತುಂಡು ಮಾಡಿ, ದೇಹವನ್ನು ತುಂಡು ತುಂಡು ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದ. ಅಷ್ಟೇ ಭರ್ಭರವಾಗಿ ಈತನ ನಡ್ಕೊಂಡಿದ್ದಾನೆ ಈ ಫಯಾಜ್. ಇಡೀ ಸಮಾಜಕ್ಕೆ ಒಂದು ಮೆಸೇಜ್ ಹೋಗಬೇಕು, ಈ ರೀತಿ ಮಾಡಿದ್ರೆ ನಾವು ಸಹಿಸೋದಿಲ್ಲ, ಅವ್ರು ಎಂಥವರೇ ಆಗಿರಲಿ. ನೋಡಿ, ಎಲೆಕ್ಷನ್ ನಡೀತಾ ಇದೆ, ನಾಡ್ದು ವೋಟಿಂಗ್ ಇದೆ, ಮತ್ತೊಂದು ರಾಜಕೀಯ ಅಂತೇಳಿ ಇಂಥ ವಿಷಯದಲ್ಲಿ ರಾಜಕೀಯ ಮಾಡಿದ್ರೆ ಜನ ಕ್ಷಮಿಸೋದಿಲ್ಲ, ಸಮಾಜ ಕ್ಷಮಿಸೋದಿಲ್ಲ, ಕಡೆಗೆ ಆ ದೇವರು ಕೂಡ ಕ್ಷಮಿಸೋದಿಲ್ಲ. ಯಾಕಂದ್ರೆ ಹೊಟ್ಟೆ ಉರಿಯುತ್ತೆ ನೋಡ್ತಾ ಇದ್ರೆ. ಛೇ, ಆಕೆ ಸಂಭಾವಿತ ಹೆಣ್ಣುಮಗಳಂತೆ, ಸಂಕೋಚದ ಸ್ವಭಾವ, ಸಹಜವಾಗಿ ಇಂಥದ್ದನ್ನೆಲ್ಲ ಹೆಣ್ಣುಮಕ್ಕಳು ಒಪ್ಪೋದಿಲ್ಲ, ದೂರ ಹೋಗಿದ್ದಾಳೆ. ಆದರೂ ಬೆನ್ನು ಬಿಡದೆ ಈ ರೀತಿ ಭರ್ಭರವಾಗಿ ಒಂದು ಜೀವವನ್ನು ತೆಗೆದನಲ್ಲ, ಅವನ್ನ ಬಿಡಬೇಕಾ? ಆತನಿಗೆ ಎಂಥ ಶಿಕ್ಷೆ ಆಗಬೇಕು? ಯಾವುದು ತಕ್ಕ ಶಿಕ್ಷೆ? ಎಸ್, ನೀವು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋಗೆ ನಾನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳೋದಿಲ್ಲ. ಧನ್ಯವಾದ.